ಬ್ಯಾಂಕುಗಳಿಂದ ಸಿಸಿ ಸಾಲ ಪಡೆಯಲಾಗುತ್ತಿದೆ. ಅಂದರೆ ಸಿಸಿ ಸಾಲ ಬಡ್ಡಿ ಅಂದಾಜು ಹದಿನೇಳರಿಂದ ಇಪ್ಪತ್ತು ಲಕ್ಷ ಪ್ರತಿ ವರ್ಷ ಬ್ಯಾಂಕಿಗೆ ಕೊಡುತ್ತಾರೆ. ಆದರೆ ಮುಂಗಡ ನೀಡದೆ ಹೋಗಿದ್ದಲ್ಲಿ ಹದಿನೇಳರಿಂದ ಇಪ್ಪತ್ತು ಲಕ್ಷ ಆರ್ಥಿಕ ಹಾನಿ ತಪ್ಪುತ್ತಿತ್ತು. ಅಂದರೆ ವಿನಾಕಾರಣ ಮುಂಗಡ ನೀಡಿದ ರಕಮಿನ ಮೇಲಿನ ಬಡ್ಡಿ ಕೊರತೆ ಪ್ಲಸ್ ಸಿಸಿ ಸಾಲದ ಬಡ್ಡಿ ಕೊರತೆ ಎರಡೂ ಸೇರಿ ಐವತ್ತು ಲಕ್ಷದವರೆಗೆ ಹಾನಿ ಮಾಡುತ್ತಿದ್ದಾರೆ. ಇದು ಆಡಿಟರ್ ಇದ್ದವರು ಆಡಿಟ್ ರಿಪೋರ್ಟ್ದಾಗ ಬರ್ದ, ಇದನ್ನ ಏನು ಓದಾತಿಲ್ಲ, ಅದ್ರದ್ದು ಕೆಲವೊಂದು ಅಂಶಗಳನ್ನ ತೆಗೆದು ನಿಮ್ಗೆ ಓದಾಕತ್ತೇನೆ. ಮುಂಗಡ ರಕಮು ಸಂಘದ ನಿಖರವಾದ ಕೆಲಸ ಇದ್ದಾಗ ಮಾತ್ರ ಸಂಘದ ಕಮಿಟಿ ಮೀಟಿಂಗ್ನಲ್ಲಿ ವಿಚಾರವಾಗಿ ಚರ್ಚೆ ಮಾಡಿ ಸೀಮಿತ ಅವಧಿಯಾಗಿದೆ. ಆದರೆ ಕಮಿಟಿಯಲ್ಲಿ ಈ ವಿಷಯ ಚರ್ಚೆನೇ ಆಗಿಲ್ಲ. ಕಮಿಟಿ ಅಧಿಕೃತ ಅನುಮತಿ ಪಡೆಯಲಾಗುತ್ತಿಲ್ಲ. ಮುಂಗಡ ಹಣ ಕೊಡ್ಬೇಕಂತಂದ್ರೆ ಕಮಿಟಿದಾಗ ವಿಷಯ ಇಟ್ಟು ಚರ್ಚೆ ಮಾಡಿ ಡಿಸಿಷನ್ ತಗೊಂಡ್ ಕೊಡ್ಬೇಕಾಕತಿ. ಆದ್ರೆ ಅವು ಯಾವುದೂ ಪ್ರೊಸೀಜರ್ ಫಾಲೋ ಮಾಡಿಲ್ಲ. ಅನಧಿಕೃತ ವೈಯಕ್ತಿಕ ಮುಂಗಡ ಅಂತ ಕೊಡುತ್ತಾ ಬರಲಾಗುತ್ತಿರುವ ಸಂದರ್ಭದಲ್ಲಿ ಆಡಿಟ್ ವರದಿಯಲ್ಲಿ ಆಕ್ಷೇಪಣೆ ಮಾಡಿದ್ದಾರೆ. ಆದರೂ ಆಕ್ಷೇಪಣೆಯನ್ನು ದುರ್ಲಕ್ಷ್ಯ ಮಾಡಿ ಮನಸ್ಸಿಗೆ ಬಂದಂತೆ ವೈಯಕ್ತಿಕ ಮುಂಗಡ ಪಡೆದು ವೈಯಕ್ತಿಕ ಉಪಯೋಗ ಮಾಡಿ ಅಧಿಕಾರ ದುರುಪಯೋಗ ಮತ್ತು ಸಂಘಕ್ಕೆ ಹಾನಿ ಮಾಡಿದ್ದಾರೆ. ಆದಾಯ ತೆರಿಗೆ ನಿಯಮದ ಪ್ರಕಾರ ದೊಡ್ಡ ಮೊತ್ತ ನಗದ ರೂಪದಲ್ಲಿ ನೀಡಲಾಗುವುದಿಲ್ಲ. ಆದರೆ ಪ್ರತಿ ಸಂದರ್ಭದಲ್ಲೂ ನಗದು ನೀಡಲಾಗುತ್ತಿದೆ. ಇನ್ಕಮ್ ಟ್ಯಾಕ್ಸ್ ಪ್ರಕಾರ ನಾವು ಎರಡು ಲಕ್ಷಕ್ಕಿಂತ ಜಾಸ್ತಿ ಹಣದ ವ್ಯವಹಾರ ಮಾಡಕ್ ಬರುದಿಲ್ಲ. ಆದ್ರೆ ಅದು ಇನ್ಕಮ್ ಟ್ಯಾಕ್ಸ್ ರೂಲ್ಸ್ ನ ಬಿಟ್ಟು ಎರಡು ಲಕ್ಷದ ಮೇಲೆ ಹಣದ ವ್ಯವಹಾರ ಮಾಡಿದಾರಂತ ಆಡಿಟ್ ರಿಪೋರ್ಟ್ ದಲ್ಲಿ ಇದೆ. ಮುಂಗಡ ಯಾವುದಕ್ಕಾಗಿ ಅಂತ ಅರ್ಜಿ ಇಲ್ಲ, ಸಾಧಕ ಬಾಧಕ ಪರೀಕ್ಷೆ ಮಾಡಿಲ್ಲ, ಯಾವ ಉದ್ದೇಶಕ್ಕೆ ಮುಂಗಡ ನೀಡಲಾಗುತ್ತಿದೆ ಎಂಬ ಬಗ್ಗೆ ಯಾವುದೇ ಉಲ್ಲೇಖ ಇಲ್ಲ. ಹೀಗಾಗಿದ್ದಾಗೂ ಸಹ ಮ್ಯಾನೇಜರ್ ರಕಮು ಹೇಗೆ ಬಿಡುಗಡೆ ಮಾಡುತ್ತಿದ್ದಾರೆ? ಆದ್ದರಿಂದ ಕರ್ನಾಟಕ ಸಹಕಾರ ಸಂಘಗಳ ಕಾಯ್ದೆ ಕಲಂ ಇಪ್ಪತ್ತೊಂಬತ್ತು ಸಿ ಮತ್ತು ಮೂವತ್ತು ಒಂದು, ಮೂವತ್ತು ನಾಲ್ಕು ಇದರ ಪ್ರಕಾರ ಯಾಕೆ ಕ್ರಮ ತೆಗೆದುಕೊಳ್ಳಬಾರದೆಂದು ನಾವು ಇವತ್ತು ಪತ್ರಿಕಾ ಮಾಧ್ಯಮದ ಮೂಲಕ ನಾವು ಈ ಪ್ರಶ್ನೆಯನ್ನ ಮಾಡ್ತಾ ಇದ್ದೀವಿ. ಇದರ ಜೊತೆಗೆ ಇನ್ನೂ ಸಾಕಷ್ಟು ಅವ್ಯವಹಾರಗಳ ಬಗ್ಗೆ ಇಲ್ಲಿ ಆಡಿಟರ್ ಇದ್ದವರು ಸೂಕ್ತವಾಗಿ ಎಲ್ಲ ಮಾಡಿದ್ದಾರೆ. ವಿವಿಧ ಇದು ಇಪ್ಪತ್ಮೂರು ಇಪ್ಪತ್ನಾಲ್ಕನೇ ಸಾಲಿನ ಲೆಕ್ಕ ಪರಿಶೋಧಕ ಅಂದ್ರೆ ಇದು ಆಡಿಟ್ ರಿಪೋರ್ಟ್ ಇದು. ಇದರಲ್ಲಿ ಅವ್ರು ಏನ್ ಹೇಳ್ತಾರೋ, ವಿವಿಧ ಉದ್ದೇಶಗಳಿಗೆ ಕೊಡಮಾಡಿದ ಮುಂಗಡ ಇದ್ದು ಯಾದಿ ಲಗತ್ತು ಇಡಲಾಗಿದೆ. ಈ ಪೈಕಿ ಒಂದ್ ನೂರ ಎಪ್ಪತ್ತೆರಡು ಲಕ್ಷದಷ್ಟು ಮುಂಗಡ ಇರುತ್ತದೆ. ಅಂದ್ರೆ ಈ ಇಪ್ಪತ್ಮೂರು ಇಪ್ಪತ್ನಾಲ್ಕರ ಪ್ರಕಾರ ಒಂದು ಕೋಟಿ ಎಪ್ಪತ್ತೆರಡು ಲಕ್ಷ ಮುಂಗಡ ಹಣ ನೀಡಿರ್ತಾರಂತ ರಿಪೋರ್ಟ್ನಾಗ ಐತಿ. ಈ ಹಿಂದಿನ ವರ್ಷದ ವರದಿಯ ಅನ್ವಯ ಸಂಘವು ಕೆಲವು ನಿರ್ದೇಶಕರಿಗೆ, ಮಾಜಿ ಅಧ್ಯಕ್ಷರಿಗೆ, ಸಿಬ್ಬಂದಿಗೆ ಹಾಗೂ ಇತರರಿಗೆ ವ್ಯಕ್ತಿಗಳಿಗೆ ಈ ಹಿಂದಿನ ಎರಡ್ ಸಾವಿರದ ಹತ್ತೊಂಬತ್ತರಿಂದ ಯಾವಾಗಿನಿಂದ ರೀ ಎರಡ್ ಸಾವಿರದ ಹತ್ತೊಂಬತ್ತರಿಂದ ವೈಯಕ್ತಿಕ ಮುಂಗಡ ನೀಡುತ್ತಾ ಬಂದಿದ್ದು, ಅದರಲ್ಲೂ ಒಬ್ಬ ನಿರ್ದೇಶಕರಿಗೆ ತೊಂಬತ್ತು ಲಕ್ಷ ರೂಪಾಯಿಗೆ ಮೀರಿ ಮುಂಗಡವನ್ನು ಉಪನಿಯಮದಲ್ಲಿ ಅವಕಾಶ ಇಲ್ಲದೆ ಹಿಂದಿನ ವರ್ಷಗಳಲ್ಲಿ ನೀಡಲಾಗಿತ್ತು. ಸದರಿ ಮುಂಗಡ ಕುರಿತು ಆಕ್ಷೇಪಿಸಿ ಸುಮಾರು ಐವತ್ತೊಂದು ಲಕ್ಷದಷ್ಟು ಬಡ್ಡಿ ವಸೂಲಿ ಮಾಡಲು ಸೂಚಿಸಿದ್ದರು.
ಇದು ಆಡಿಟ್ ರಿಪೋರ್ಟ್ದಾಗ ಕೊಟ್ಟಿದ್ದ ಅಂಶ. ಸಂಘದ ನಿರ್ದೇಶಕರಿಗೆ ಡೈರೆಕ್ಟ್ ಆಗಿ ಮುಂಗಡ ಕೊಡಕ್ ಬರುದಿಲ್ಲ. ಅದ್ರಾಗೂ ಅಧ್ಯಕ್ಷರಿಗೆ ಮುಂಗಡ ಕೊಟ್ಟಿದ್ದಾರೆ, ನಿರ್ದೇಶಕರಿಗೆ ಮುಂಗಡ ಕೊಟ್ಟಿದ್ದಾರೆ, ಅದ್ರ ಜೊತೆಗೆ ಸಿಬ್ಬಂದಿಗಳಿಗೆ ಕೂಡ ಮುಂಗಡ ಕೊಟ್ಟಿದ್ದಾರೆ. ಇದನ್ನ ಯಾಕೆ ನಿಮ್ ಮುಂದೆ ತರಾಕ್ತಾರಪ್ಪ ಅಂತಂದ್ರ, ಇದು ರೈತರಿಗೆ ಸಂಬಂಧಪಟ್ಟಂತ ಒಂದು ಸಂಸ್ಥೆ. ಆ ಸಂಸ್ಥೆಯಲ್ಲಿ ಈ ರೀತಿ ಅವ್ಯವಹಾರಗಳು ಆಗಬಾರ್ದು. ರೈತರು ಅವಲಂಬಿತ ಇರ್ತಾರ ಸಂಸ್ಥೆ ಮೇಲೆ. ಮತ್ತೆ ಅದಾಗೂ ಕೂಡ ಈ ಖಾನಾಪುರದ್ದು T A P C M ಎಸ್ಗೆ ಒಂದು ಎಲ್ ಪಿ ಜಿ, ಒಂದು ಗ್ಯಾಸ್ ಏಜೆನ್ಸಿ ಐತಿ, ಅದ್ರ ಜೊತೆಗೆ ಒಂದು ಕಲ್ಯಾಣ ಮಂಟಪ ಐತಿ. ನನಗೆ ತಿಳಿದ ಮಟ್ಟಿಗೆ ಒಂದು ಗುಡೌನ್ಗಳದಾವ, ಒಂದು ಆರೇಳು ಗುಡೌನ್ಗಳದಾವ. ಇದನ್ನೆಲ್ಲ ನೋಡಿದ್ರೆ ಒಂದು ದಿನನಿತ್ಯ ಒಂದು ಇಪ್ಪತ್ತರಿಂದ ಇಪ್ಪತ್ತೈದು ಸಾವಿರ ರೂಪಾಯಿ ಅದ್ರದ್ದು ಇನ್ಕಮ್ ಇರ್ಬೋದು. ಇಷ್ಟು ಇನ್ಕಮ್ ಇದ್ರೂ ಕೂಡ ಸಂಘ ಯಾಕೆ ನಷ್ಟಕ್ಕೆ ಹೊಂಟತಿ? ಆ ಕಲೆಕ್ಟ್ ಆದಂತ ಅಮೌಂಟ್ ಎಲ್ಲಿ ಹೋತು? ಮತ್ತೆ ಈ ಮುಂಗಡ ಯಾಕೆ ಕೊಡಾಕತ್ತಾರು? ಆ ಮುಂಗಡ ಕೊಡೋದನ್ನ ಕಮಿಟಿದಾಗ ಚರ್ಚೆ ಯಾಕೆ ಮಾಡ್ತಾ ಇಲ್ಲ? ಡಿ ಸಿ ಸಿ ಬ್ಯಾಂಕಿಂದ ಸುಮಾರು ಒಂದ್ ಎರಡು ಕೋಟಿ ರೂಪಾಯಿ ಸಾಲ ತಗೊಂಡಿದ್ದೀರಿ, ಯಾಕೆ ತಗೊಂಡ್ರಿ? ಆ ಸಾಲ ತಗೊಂಡಿದ್ನ ಏನಂತ ಖರ್ಚು ಮಾಡಿದಿರಿ? ನಿಮ್ ಸಾಲ ತಗೊಳ್ಳೋದು ಗರಜ್ ಎದಕ್ಕೆ ಬಂದಿತ್ತು? ಅದ್ರ ಜೊತೆಗೆ ಸಾಕಷ್ಟು ಪಿ ಕೆ ಪಿ ಎಸ್ ದವ್ರದ್ದು ಒಂದು ಏಳೆಂಟು ಒಂದು ಹತ್ತು ಜನ ಪಿ ಕೆ ಪಿ ಎಸ್ ದವ್ರದ್ದು ಡೆಪಾಸಿಟ್ ಐತಿ. ಆ ಡೆಪಾಸಿಟ್ ಹಣ ಏನಾಯ್ತು? ಸಾಕಷ್ಟು ಜನ ಠೇವಣಿದಾರರು ಅದಾರ. ಆ ಠೇವಣಿ ಠೇವಣಿದಾರರಿಗೆ ಇವತ್ತು ನೀವು ಇವತ್ತು ಜವಾಬ್ದಾರಿ ಕೊಡಬೇಕು. ಇವೆಲ್ಲ ವಿಷಯಗಳದಾವ. ಅದಕ್ಕೆ ಸವಿಸ್ತಾರವಾಗಿ ನಾವು ಸನ್ಮಾನ್ಯ ಸಹಕಾರ ಸಚಿವರು, ಕರ್ನಾಟಕ ಸರ್ಕಾರ, ವಿಧಾನಸೌಧ, ಬೆಂಗಳೂರು ಅವರಿಗೆ ಪತ್ರ ಬರಿತಾ ಇದ್ದೀವಿ. ನಾವು ಲೆಟರ್ದು ಕಾಪಿಗಳನ್ನ ನಿಮಗೂ ಕೂಡ ನಾವು ಒದಗಿಸ್ತೀವಿ. ಆ ಲೆಟರ್ದಲ್ಲಿ ಸವಿಸ್ತಾರವಾಗಿ ನಾವೆಲ್ಲ ಮೆನ್ಷನ್ ಮಾಡಿದೆವು, ಯಾವ್ಯಾವ ಕಾಯ್ದೆ ಅಡಿ ಏನೇನ್ ಅವ್ಯವಹಾರ ಆಗೈತಿ, ಆ ಅವ್ಯವಹಾರ ಆಗ್ಲಿಕ್ಕೆ ಆಡಿಟ್ ರಿಪೋರ್ಟ್ನಾಗಿನ ಆಡಿಟ್ ಶೀಟ್ಗಳು, ಆ ಡೈರೆಕ್ಟರ್ಸ್ಗಳಿಗೆ ಏನೇನು ಸಾಲ ಕೊಟ್ಟಿದಾರೋ ಆ ಡೈರೆಕ್ಟರ್ಸ್ ವರದಿ, ಇವೆಲ್ಲ ಕೂಡ ನಿಮಗೂ ಕೂಡ ಇವತ್ತು ನಾವು ಮಾಧ್ಯಮಕ್ಕೆ ಕೊಡ್ತೇವೆ.